ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು ಗೂಡ್ಸ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Mahindra Maxximo.
ಹೌದು ಸರ್, ಕಳಿಸಿದ್ದೀವಿ.
ಏನೈತೆ ರೀ ಮಾಡಲು?
ಎರಡು ಸಾವಿರದ ಹದಿಮೂರು ಸರ್.
ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
ಓನರು ಮೂರನೇ ಓನರ್ ಸರ್ ನಾನು.
ಗಾಡಿ ಯಾರು ತೊಗೊಂತಾರೆ ಅವ್ರು ನಾಲ್ಕು ಓನರ್ ಆಗ್ತಾರೆ ರೀ?
ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಇದು?
ಅದು ರನ್ನಿಂಗು ಏಳು ಸಾವಿರ ಚಿಲ್ಲರೆ ಇದೆ ಸರ್. ಅದು ಮೀಟ್ರ್ ಬೋರ್ಡ ವೈರ್ ಏನೋ ಕಟ್ಟಾಗಿದೆ, ಅದನ್ನ ರನ್ನಿಂಗ್ ಮಾಡಿಸಿಲ್ಲ ನಾವು.
ಓಕೆ, ಮೀಟ್ರ್ ಬೋರ್ಡ್ ಕೆಟ್ಟು ಹೋಗೈತ್ರಿ?
ಹಾಂ ಸರ್.
ಓಕೆ, ಟೈರ್ ಕಂಡೀಷನ್ ತ್ರಿ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಇದೆ ಟೈರು?
ಟೈರು ಎಲ್ಲ ಸೀಲ್ ಟೈರ್ ಇದೆ ಸರ್.
ಓಕೆ, ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ತನಕ ಇದೆಯಾ?
ಹಾಂ, ಎಪ್ಪತ್ತು ಪರ್ಸೆಂಟ್ ಇದೆ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ, ಯಾವ ಥರ ಇಟ್ಟಿದ್ದೀರಾ?
ಗಾಡಿಗೂ GoodCondition ಐತೆ ಸರ್.
ಓಕೆ, ಇಂಜನ್ ಕೆಲಸ ಆಗೈತೆ ರೀ ಏನು ರೀ ಆಲ್ರೆಡಿ ಏನು ಸಿವಿಲ್ ಇಂಜನ್ ಇರೋದು?
ಇಲ್ಲ ಇಲ್ಲ ಸರ್, ನಾವೇನು ಮಾಡಿಸಿಲ್ಲ ಗಾಡಿ ತಂದಾಗಲಿದ್ದ.
ಹ್ಞೂ ಹ್ಞೂ
ಮೊನ್ನೆ ತಗೊಂಬಂದಿದ್ವಿ ನಾವು, ತಂದು ತಿಂಗಳಾಯ್ತು ಸರ್. ನಮಗೆ ತರಕಾರಿಗೆ ಅಂತ ತಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ವ್ಯಾಪಾರ ಸರಿ ಆಗ್ತಾ ಇಲ್ಲ, ಅದಕ್ಕೆ ಗಾಡಿ ಕೊಡ್ತಾ ಇದೀವಿ ಸರ್.
ಓಕೆ ಸರ್, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಏನು ಪ್ರಾಬ್ಲಮ್ ಇಲ್ಲ ಸರ್.
ನಿಮ್ಮ ಕೈಯಾಗ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರ್ ಐತೆ ಸರ್.
ಏನು ಬರ್ತದೆ ಸರ್ ಮೈಲೇಜು?
ಮೈಲೇಜೂ ಇಪ್ಪತ್ತೈದು ಇಪ್ಪತ್ತಾರು ಬರುತ್ತೆ ಸರ್.
ಇಪ್ಪತ್ತೈದರ ಮೇಲ್ಪಟ್ಟು ಬರ್ತೈತೆ ರೀ ಇದು?
ಹಾಂ ಸರ್.
ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಅಂತ ಐತ್ರಿ ಸರ್?
ಮ್ಯೂಸಿಕ್ ಸಿಸ್ಟಮ್ ಏನು ಹಾಕಿಲ್ಲ ಸರ್ ನಾವು.
ಹೌದ್ರಾ?
ಹಾಂ ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಶೂರೆನ್ಸು ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ರನ್ನಿಂಗ್ ಇದೆ ಸರ್. ಈಗ ಇನ್ನೂ ಆರು ಆರು ಏಳು ಏಳು ತಿಂಗ್ಳು ಐತೆ ಸರ್.
ಆರರಿಂದ ಏಳು ತಿಂಗಳ ತನಕ ಎಫ್ ಸಿ ಇನ್ಶೂರೆನ್ಸ್ ರನ್ನಿಂಗ್ ಐತ್ರಿ?
ಹ್ಞೂ ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಒಂದು ಇಪ್ಪತ್ತು ಹೇಳಿದ್ದೀವಿ ಸರ್.
ಒಂದು ಲಕ್ಷದ ಇಪ್ಪತ್ತು ಸಾವಿರ?
ಹ್ಞೂ ಸರ್.
ಓಕೆ, ಮಾಡಲು ಎರಡು ಸಾವಿರದ ಹದಿಮೂರು ಮಾಡಲು, ತಾವು ತರ್ಡ್ ಓನರು, ಗಾಡಿ ಯಾರು ತೊಗೊಂತಾರೆ ಅವ್ರು ನಾಲ್ಕು ನೂರು ಆಗ್ತಾರೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ರೇಟ್ ಆಗುತ್ತೆ. ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ನೆಗೋಷಿಯಬಲ್ ಏನು ಮಾಡಿಕೊಡ್ತೀರಾ ಹೆಚ್ಚು ಕಡಿಮೆ?
ಏನೋ ಒಂದು ಐದು ಆರು ಸಾವಿರ ಕಡಿಮೆ ಮಾಡ್ಬೋದು ಸರ್.
ಮಾಡಿಕೊಡ್ತೀರಾ ಒಟ್ಟು ಹೆಚ್ಚು ಕಡಿಮೆ?
ಹಾಂ ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಲೊಕೇಶನ್ ಸರ್ ಬಳ್ಳಾರಿ.
ಹ್ಞೂ.
ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು, ಕೊಳಗಲ್ಲು ಗ್ರಾಮ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ ಹಾಂ ಇದೇ ನಂಬರ್ ನೋಡಿ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir.
Okay, thank you sir.
Thank you sir.